ಕೃಷಿ ಪ್ರೇಮಿ ಶ್ರೀಯುತ ಬಸವರೆಡ್ಡಿ ಶಿವರೆಡ್ಡಿ ಚಿಕ್ಕನರಗುಂದ, ಸಾಕಿನ್ ಸೊಟಕನಾಳ, ತಾಲೂಕು ನವಲಗುಂದ, ಜಿಲ್ಲಾ ಧಾರವಾಡ ಇವರ ಎಪ್ಪತ್ತಾರನೇ ಹುಟ್ಟು ಹಬ್ಬಕ್ಕೆ ಶುಭಾಶಯಗಳನ್ನು ಕೋರುತ್ತಾ, ಕಾಯಕ ಜೀವಿ ಕೃಷಿ ಪ್ರೇಮಿಯವರಾದ ಶ್ರೀ ಬಸವರೆಡ್ಡಿ ಶಿವರೆಡ್ಡಿ ಚಿಕ್ಕನರಗುಂದ್ ಇವರು ಶರಣಜೀವಿಗಳು, ದಾನಿಗಳು, ಧರ್ಮಿಷ್ಠರಾದ ದಿವಂಗತ ಶ್ರೀಮತಿ ಶ್ರೀ ತುಳಸವ್ವ ಶಿವರೆಡ್ಡಿ ಚಿಕ್ಕನರಗುಂದ ಸಾಕಿನ್ ಸೊಟಕನಹಾಳ ಇವರ ಪುಣ್ಯ ಗರ್ಭದಲ್ಲಿ ದಿನಾಂಕ ಒಂದು ಆರು ಹತ್ತೊಂಬತ್ತು ನೂರ ಐವತ್ತರಲ್ಲಿ ದ್ವಿತೀಯ ಸುಪುತ್ರರಾಗಿ ಮಾಣಿಕ್ಯದಂತೆ ಜನಿಸಿದರು. ಕೃಷಿ ಪ್ರಧಾನ ಕುಟುಂಬ ಹಾಗೂ ಬಡತನ ಕುಟುಂಬವಾಗಿದ್ದರಿಂದ ಕೃಷಿ ಕಾಯಕಕ್ಕೆ ಹೆಚ್ಚು ಒತ್ತು ನೀಡಿದ್ದರಿಂದ ಹಾಗೂ ಆಗಿನ ಕಾಲದಲ್ಲಿ ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆ ನೀಡದಿರುವ ಕಾರಣಕ್ಕೆ ಇವರು ಪ್ರಾಥಮಿಕ ಶಿಕ್ಷಣವನ್ನು ನಾಲ್ಕನೇ ತರಗತಿಯವರೆಗೆ ಮಾತ್ರ ಓದುವ ಅವಕಾಶ ಮೂಡಿಬಂತು. ಆದ್ದರಿಂದ ಹೆಚ್ಚಿನ ಶಿಕ್ಷಣ ಮಾಡಲಾಗಲಿಲ್ಲ. ಕುಟುಂಬದ ಮೂಲ ಕಸುಬಾದ ಕೃಷಿ ಕಾಯಕದಲ್ಲಿ ತೊಡಗಿಕೊಂಡು ಆಗಿನ ಕಾಲದಲ್ಲಿ ಜಾನುವಾರು ಸಾಕಾಣಿಕೆಗೆ ಮಹತ್ವ ಇದ್ದಿದ್ದರಿಂದ ಮನೆಯಲ್ಲಿರುವ ಆಕಳು ಎಮ್ಮೆಗಳನ್ನು ಮೇಯಿಸುವ ಕಾಯಕವನ್ನು ಬಹಳ ಶ್ರದ್ಧೆಯಿಂದ ನಿಷ್ಠೆಯಿಂದಲೂ ಮಾಡಿಕೊಂಡು ಹಿರಿಯರ ಕೃಷಿ ಕೆಲಸದಲ್ಲಿ ಸಹಾಯ ಮಾಡುತ್ತಾ ಹಿರಿಯರ ಹಾಗೂ ತಂದೆ ತಾಯಿಗಳ ಪ್ರೀತಿಗೆ ಪಾತ್ರರಾಗುತ್ತಾ ಬಂದರು. ಮಗ ಬಸವರೆಡ್ಡಿ ಬೆಳೆದು ಯುವಕನಾದಂತೆ ಎಲ್ಲ ತಂದೆ ತಾಯಿಗಳ ಇಚ್ಛೆಯಂತೆ ಶ್ರೀ ಬಸವರೆಡ್ಡಿಯವರಿಗೆ ಅಣ್ಣಿಗೇರಿ ತಾಲೂಕಿನ ಕೊಂಡಿಕೊಪ್ಪ ಗ್ರಾಮದ ಶ್ರೀ ತಿಮ್ಮನಗೌಡರ ಮನೆತನದ ಶಾಂತವ್ವಳನ್ನು ಗೊತ್ತು ಮಾಡಿ ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಸ್ವಗ್ರಾಮ ಸೊಟಕನಹಾಳದಲ್ಲಿ ಮದುವೆ ಮಾಡಿ ಕುಟುಂಬಸ್ಥರನ್ನಾಗಿ ಮಾಡಿದರು. ಇವರ ವೈವಾಹಿಕ ಫಲವಾಗಿ ಶ್ರೀ ಶಿವಾನಂದ ರೆಡ್ಡಿ ಹಾಗೂ ವೆಂಕರೆಡ್ಡಿ ಎಂಬ ಮಕ್ಕಳಿಗೆ ಜನ್ಮ ನೀಡಿದರು. ಈಗ ಇವರ ಹಿರಿಯ ಮಗನಾದ ಶ್ರೀ ಶಿವಾನಂದ ಶಿವಾನಂದ ರೆಡ್ಡಿ ಬಿ ಎ ಪದವಿ ಮುಗಿಸಿ ಎಲ್ I C ಏಜೆಂಟರಾಗಿ ಹಾಗೂ ಸಾಮಾಜಿಕ ಸೇವೆಯೊಂದಿಗೆ ಜೀವನ ಸಾಗಿಸುತ್ತಿದ್ದರೆ, ಕಿರಿಯ ಮಗ ಶ್ರೀ ವೆಂಕರೆಡ್ಡಿ ಪ್ರಾಥಮಿಕ ಶಿಕ್ಷಣ ಮುಗಿಸಿ ಕೃಷಿ ಕಾರ್ಯ ಮಾಡುತ್ತಾ ಮನೆತನದ ಗೌರವ ಹೆಚ್ಚಿಸಿಕೊಂಡು ಸಾಗುತ್ತಿರುವರು. ಶ್ರೀ ಬಸವರೆಡ್ಡಿಯವರು ತಮ್ಮ ಮಡದಿ ಮಕ್ಕಳೊಂದಿಗೆ ತಮ್ಮ ಅಲ್ಪ ಭೂಮಿಯೊಂದಿಗೆ ಇತರ ರೈತರ ಭೂಮಿಗಳನ್ನು ಪಾಲು ಹಾಗೂ ಲಾವಣಿಯೊಂದಿಗೆ ಪಡೆದು ಹಿರಿಯರ ಮಾರ್ಗದರ್ಶನ ಹಾಗೂ ಸಲಹೆಯಂತೆ ಹೆಚ್ಚಿನ ಇಳುವರಿ ಪಡೆದು ಜನ ಮೆಚ್ಚುವಂತೆ ಉತ್ತಮ ಕೃಷಿ ಮಾಡಿಕೊಂಡು ಇತರ ರೈತರಿಗೆ ಮಾದರಿಯಾಗಿ ಕುಟುಂಬ ನಿರ್ವಹಣೆ ಮಾಡುತ್ತಾ ಬಂದರು. ಒಂದೊಮ್ಮೆ ಭೀಕರ ಬರಗಾಲ ಬಿದ್ದಾಗ ಕಾಯಕವೇ ಕೈಲಾಸವೆಂದು ಕಟ್ಟಿಗೆ ಕಡಿದು ಮಾರಾಟ ಮಾಡಿಯೂ ಜೀವನ ಬಂಡಿ ಎಳೆದುಕೊಂಡು ಬಂದ ಇವರ ಧೈರ್ಯ ಛಲವನ್ನು ಊರವರು ಹಾಗೂ ಅವರ ಮಕ್ಕಳು ಈಗಲೂ ನೆನೆಯುತ್ತಾರೆ. ಒಮ್ಮೆ ಕೃಷಿ ಕಾಯಕಕ್ಕೆ ಹೊಲಕ್ಕೆ ಹೋಗಿ ಮರಳಿ ಬರುವಾಗ ನೆರೆ ಪ್ರವಾಹಕ್ಕೆ ಹೆಸರಾದ ಬೆನ್ನಿಹಳ್ಳವನ್ನು ಎತ್ತುಗಳು ಹಾಗೂ ಮಡದಿಯೊಂದಿಗೆ ದಾಟಿ ಬರುವಾಗ ಹಳ್ಳದ ನಡುವೆ ಬಂದಾಗ ಒಮ್ಮಿಂದೊಮ್ಮಿಗೆ ಸುನಾಮಿಯಂತೆ ಬೆನ್ನಿಹಳ್ಳ ತುಂಬಿ ಹರಿದು ಬಂದಾಗ ಹೆದರದೆ ಮಡದಿಯನ್ನು ಕಾಪಾಡಿಕೊಂಡು ಹಳ್ಳದಿಂದ ಈಜಿ ಪಾರಾದ ಇವರ ಧೈರ್ಯವನ್ನು ಮೆಚ್ಚಲೇಬೇಕು. ಅದೃಷ್ಟವಶ ಎತ್ತುಗಳು ಸಹ ಈಜಿ ಬಂದವು. ಈಗಲೂ ಊರವರು ಇವರ ಧೈರ್ಯವನ್ನು ನೆನೆಯುವರು. ಧಾರ್ಮಿಕ ಆಧ್ಯಾತ್ಮಿಕ ಜೀವಿಗಳಾದ ಶ್ರೀ ಬಸವರೆಡ್ಡಿ ಅವರು ಮನೆತನದ ಧಾರ್ಮಿಕ ವಿಧಿ ವಿಧಾನಗಳನ್ನು ಹಿರಿಯರ ಅನುಕರಣೆಯಂತೆ ಚಾಚೂ ತಪ್ಪದೆ ಮಾಡಿಕೊಂಡು ಬಂದಿರುವರು. ಹಾಗೆಯೇ ಮಠಗಳನ್ನು, ಶರಣರನ್ನು, ಸಂತರನ್ನು, ವಿದ್ವಾಂಸರನ್ನು, ಪಂಡಿತರನ್ನು, ಕವಿ ಕಲಾವಿದರನ್ನು ಗೌರವಿಸಿ ಆತಿಥ್ಯ ನೀಡಿ ಸಂತಸ ಪಡುವವರಾಗಿದ್ದಾರೆ. ಅಂತೆಯೇ ಗದುಗಿನ ಶ್ರೀ ಜಗದ್ಗುರು ಶಿವಾನಂದ ಮಹಾಸ್ವಾಮಿಗಳ ಆಶೀರ್ವಾದ ಮತ್ತು ಸುರೇಬಾನದ ಶ್ರೀ ಸದ್ಗುರು ಆತ್ಮಾನಂದ ಮಹಾಸ್ವಾಮಿಗಳ ಅನುಯಾಯಿಗಳಾಗಿಯೂ ಪರಮ ಭಕ್ತರಾಗಿಯೂ ಅವರ ತತ್ವ ಪಾಲನೆಗಳನ್ನು ಪಾಲಿಸುತ್ತಾ ಶ್ರೀ ಸದ್ಗುರು ನಿರಂಜನ ಮಹಾಸ್ವಾಮಿಗಳ ಶಿಷ್ಯರಾಗಿ ನಿಕಟ ಸಂಪರ್ಕ ಪಡೆದು ರೋಣದ ಶ್ರೀ ಸದ್ಗುರು ಸದಾಶಿವ ಶಾಸ್ತ್ರಿಗಳು ಹಯ್ಯೇ ಸಾಹೇಬರು ಆಶೀರ್ವಾದ, ಈಗಿನ ಶ್ರೀ ಸದ್ಗುರು ಸಮರ್ಥ ಶಿವಾನಂದ ಮಹಾಸ್ವಾಮಿಗಳು ಹಾಗೂ ಶ್ರೀ ಸದ್ಗುರು ಪಂಡಿತ ಬಸವರಾಜ ಮಹಾಸ್ವಾಮಿಗಳು ನಾಗನೂರು, ಸೊಟಕನಾಳ, ಗದಗ, ಸೂರೇಬಾಣ ಇವರ ಮಠದ ಹಾಗೂ ಆಶ್ರಮದಲ್ಲಿ ತನುಮನ ಧನಗಳಿಂದ ಕಾಯ ವಾಚ ಸೇವೆಯನ್ನು ಈ ಇಳಿ ವಯದಲ್ಲಿಯೂ ಸೇವೆ ಮಾಡುತ್ತಾ ಗುರುವರ್ಯರ ಪ್ರೀತಿಗೆ ಪಾತ್ರರಾಗಿದ್ದು ಶ್ಲಾಘನೀಯ ವಿಷಯ. ಇಂತಪ್ಪ ಈ ಹಿರಿಯ ಜೀವ ಸಮಾಜ ಹಾಗೂ ಸಂಘ ಸಂಸ್ಥೆಗಳಲ್ಲಿ, ಮಠ ಮಾನ್ಯಗಳಲ್ಲಿ ಪ್ರೀತಿ ಗೌರವಗಳನ್ನು ಪಡೆದು ತುಂಬು ಜೀವನದೊಂದಿಗೆ ಎಪ್ಪತ್ತೈದು ಸಂವತ್ಸರಗಳನ್ನು ಯಾವುದೇ ರೋಗ ರುಜಿನಗಳು ಬಾರದಂತೆ ಕಳೆದು ಉತ್ತಮ ಆರೋಗ್ಯದಿಂದ ಇದೀಗ ಎಪ್ಪತ್ತಾರನೇ ವರ್ಷದ ಸಂವತ್ಸರಕ್ಕೆ ಕಾಲಿಡುತ್ತಿರುವ ಶ್ರೀ ಬಸವರೆಡ್ಡಿ ಶಿವರೆಡ್ಡಿ ಚಿಕ್ಕನರಗುಂದ ಇವರ ಹುಟ್ಟಹಬ್ಬಕ್ಕೆ ಶುಭಾಶಯಗಳನ್ನು ಕೋರುತ್ತಾ ಇವರ ಮುಂದಿನ ಜೀವನ ಆಯುರಾರೋಗ್ಯ ಸಿರಿ ಸಂಪದಿಂದ ಕೂಡಿ ಶತಾಯುಷಿಗಳಾಗಲೆಂದು ಶುಭ ಕೋರೋಣ.